Friends, welcome back to my channel. Friends, ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ, ನಾವಿವತ್ತು ತೀರ್ಥಹಳ್ಳಿ ಸೈಡ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಯಾರೆಲ್ಲ ಇದ್ದಾರೆ ಅಂತ ಫಸ್ಟ್ ತೋರಿಸ್ಬಿಡ್ತೀನಿ. ನೋಡಿ, ನಮ್ಮ ಮಗಳು ಇವಾಗಷ್ಟೇ ಎದ್ದಿದ್ದು. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ತಮ್ಮ ಆ್ಯಂಡ್ ನಮ್ಮ ತಂಗಿ, ನಮ್ಮ ಯಜಮಾನ್ರಿದ್ದಾರೆ ನೋಡಿ. ಸ್ವಲ್ಪ ಇನ್ನ ಬೆಳಕಾಗಿಲ್ಲ ಸರಿಯಾಗಿ. ಟೈಮ್ ಇವಾಗ ನೋಡಿ 6:30. ಇವಾಗ ನಾವು ಆಗುಂಬೆ ಘಾಟ್ ಹತ್ರ ಇದೀವಿ. ಘಾಟ್ ಶುರು ಆಯ್ತು ಇವಾಗ. ಸ್ವಲ್ಪ ಕತ್ಲೆ ಕತ್ಲೆ ಕಾಣಿಸ್ತಾ ಇದೆ. ಆಮೇಲೆ ನಾನು ಘಾಟಲ್ಲಿ ನಿಲ್ಲಿಸಿದಾಗ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಆಯ್ತಾ? ಕೋತಿಗಳೆಲ್ಲಿದೆ ನೋಡಿ ಫ್ರೆಂಡ್ಸ್, ನೋಡಿ ಕಾರ್ ಮೇಲೇನೆ ಬಂದು ಕುತ್ಕೊಂತು ಫ್ರೆಂಡ್ಸ್.
ನಾವ್ ಇಳಿಯೋದಂಗೆ ಫ್ರೆಂಡ್ಸ್.
ನಾವ್ ಇಳಿಯೋದು ಹೆಂಗೆ ಫ್ರೆಂಡ್ಸ್? ಇವ್ರು ನೋಡಿ ನಮ್ಮನ್ನ ಬಿಟ್ಟು ಬಿಟ್ಟು ಹೋಗ್ತಾವ್ರೆ. ಮಂಕಿ ಬಂದ್ರೆ ನನಗೆ ಭಯ ಆಗ್ತೈತೆ ಫ್ರೆಂಡ್ಸ್.
ಏ ಅದು ದೊಡ್ಡಪ್ಪ ಇಲ್ಲ ಇಳಿಯಡ.
ನೋಡಿ ನಂಗೆ ಮತ್ತೆ ಹೋಗ್ತೀಗ ಪಕ್ಕಿ ಇಳ್ಕೊ.
ಮೊಬೈಲ್ ಕೈಲಿ ಹಿಡ್ಕ ಮಂಗ ತಕೊಂಡ್ರೆ.
Hello friends, welcome back. Friends, ಇವಾಗ ನೋಡಿ ಆಗುಂಬೆ ಘಾಟ್ ವ್ಯೂ ಪಾಯಿಂಟ್ ಹತ್ರ ಇದೀವಿ. ಇಲ್ಲೆಲ್ಲ ಕೋತಿಗಳಿದೆ, ಸಿಕ್ಕಾಬಟ್ಟೆ ಭಯ ಆಗ್ತಾ ಇದೆ. ಅದೇನೆ ನಮ್ ಕಾರ್ ಮೇಲೇನೆ ಬಂದ್ಬಿಟ್ಟು ಕುತ್ಕೊಂಡ್ಬಿಡ್ತು. ಅಂಡ್ ಏನಂದ್ರೆ ಅದೇ ಭಯ, ಬಂದು ಮೊಬೈಲ್ ಕಿತ್ಕೊಂಡು ನೋಡ್ಬಿಟ್ರೆ ಅಂತ. ಹಾಗೆ ಸಖತ್ ಚಳಿ ಇದೆ, ಚೆನ್ನಾಗಿದೆ ವೆದರ್. ಬನ್ನಿ ವ್ಯೂ ಪಾಯಿಂಟ್ ಹತ್ರ ಹೋಗ್ಬಿಟ್ಟು ಆಮೇಲೆ ಹೊರಡೋದು. ಮಗಳು ಕೂಡ ಒಂದು ಚೆನ್ನಾಗಿ ನಿದ್ದೆ ಮಾಡಿ ಇವಾಗಷ್ಟೇ ಎದ್ದಿದ್ದು, ಹಾಗಾಗಿ ಅದೊಂದು ಪರವಾಗಿಲ್ಲ. ಇನ್ನು ಮೇಲೆಗಡೆ ಹೋಗಿ ಆಮಂತ್ರ ಅಲ್ಲೆಲ್ಲ ಚೆನ್ನಾಗಿರೋ ಹೋಟೆಲಲ್ಲಿ ತಿಂಡಿ ಮಾಡಿಕೊಂಡು ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನಂದ್ರೆ ಒಂದು ಸ್ವಲ್ಪನೂ ಕ್ಲೀನಾಗಿ ಮೇಂಟೈನ್ ಮಾಡಿಲ್ಲ, ಅದು ಇದು ಕಸ ಎಷ್ಟೊಂದು ಹಾಕಿದ್ದಾರೆ. ಸೂರ್ಯಾಸ್ತಮಾನ ನಿಜ ಕಾಂಬದು ಇಲ್ಲಿ ಸೂಪರ್ ಆಗಿ. ಇವ್ರು ನೋಡಿ ಇಲ್ಲಿದ್ದಾರೆ, ಸೂಪರ್ ಇದಲ್ಲ ನೋಡಿ. ಸಖತ್ ಚಳಿ ಇದೆ ಫ್ರೆಂಡ್ಸ್, ಚಳಿ ಇದ್ದಲ್ಲ.
ಮಜ್ಜಾಯ್ತು.
ನನ್ನ ಮಗಳಿಗೆ ಆನೆ ನೋಡಕ್ ಹೋಗ್ಬೇಕಂತೆ. ಅವಾಗ ಅವಳಿಗೆ ಹಂಗೆ ಹೇಳಿದ್ವಿ ನಾವು, ಅವಾಗ ಆನೆ ನೋಡಕ್ಕೆ ಸಕ್ಕರೆ ಬೈಲಿಗೆ ಹೋಗೋಣ ಅಂತ ಪ್ಲಾನ್ ಇದೆ ಫಸ್ಟು. ಹಾಗಾಗಿ ಅವಳಿಗೆ ಅದೇ ಆನೆ ಕಾಣಿಸ್ತಾ ಇಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ದಾಳೆ ಇವಾಗ.
ಏ ಎಂತ ಎಲ್ಲ ವೈರಸ್ಸು.
ಕಲ್ತುತ್ತು ಮಂಗ ನೋಡಿ ಫ್ರೆಂಡ್ಸ್.
ಅಲ್ಲಿ ನಾಯಿ ಕುಂಜಿ ನೋಡ ಚರಂಡಿಲಿ. ಕನ್ನಡದವು ಚೆಂದಿದ್ದವು.
ಎಲ್ಲಿದ್ದೇನೆ ಕಂಡಿದ್ದಿಲ್ಲ.
ನೋಡಿ.
ಇವಾಗ ಇಲ್ಲಿ ತಿಂಡಿ ತಿನ್ನಕ್ ಬಂದಿದ್ದೀವಿ. ಇದು ಹೆಸರು ಬಂದು ಆಮೇಲೆ ತೋರಿಸ್ತೀನಿ, ಏನೋ ಗಣೇಶ್ ಗ್ರ್ಯಾಂಡ್ ಅಂತ ಏನೋ ಅನ್ಸುತ್ತೆ, ಆಮೇಲೆ ತೋರಿಸ್ತೇನೆ, ಓಕೆನಾ? ಹೆಂಗಿದೆ ಅಂತ ಏನು ಅಂತ ಆಮೇಲೆ ಹೇಳ್ತೀನಿ. ಈ ಥರ ಇವ್ರು ಬರ್ತಾ ಇದ್ದಾರೆ ನೋಡಿ.
ಕೋಲ್ಡ್ ನಾರಿಯಲ್ಲ.
ಕೈ ಬಿಡ ನೀನು.
ಸಾಕಾ? ಇಡ್ಲಿ ವಡ ಡಿಪ್ ಲಾಗಿದೆ.
ಮಗನ ಖಾರಕ್ಕಾಗಿ.
ನಾವು ಬಂದಿದ್ದು ಇದು ಶ್ರೀ ಗಣೇಶ್ ಗ್ರ್ಯಾಂಡ್. ಚೆನ್ನಾಗಿದೆ ಹೋಟೆಲ್, ಸರ್ವಿಸ್ ಎಲ್ಲನೂ ಚೆನ್ನಾಗಿದೆ, ಟೇಸ್ಟ್ ಕೂಡ ಇತ್ತು. ಇವಾಗ ಹೊರಟ್ವಿ ನಾವು. ಇವಾಗ ನೆಕ್ಸ್ಟ್ ಎಲ್ಲಿಗೆ ಅಂತ ಅಂದರೆ ಸಕ್ಕರೆಬೈಲ್ ಎಲಿಫೆಂಟ್ ಕ್ಯಾಂಪ್ಗೆ ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಅಲ್ಲಿ ರೀಚ್ ಆದ ನಂತರ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಪಾಪುದು ಡ್ರೆಸ್ ಚೇಂಜ್ ಎಲ್ಲ ಮಾಡಿದಾಯ್ತು. ಅವಳಿಗೆಲ್ಲ ಇಡ್ಲಿ ತಿನ್ನಿಸ್ಕೊಂಡ್ವಿ. ಒಂದು ನೋಡಿ, ಡ್ರೆಸ್ ಚೇಂಜ್ ಮಾಡಿದಾಯ್ತು. ನೋಡಿ, ಅವಳು ಚಿಕ್ಕಮ್ಮ ಮತ್ತೆ ಮಾವ ಇದಾರಲ್ವಾ, ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಇಲ್ಲಿ ಬರಲ್ಲ ಅಂತ ಹೇಳಿದ್ಲು, ಅಲ್ಲಿ ಕುತ್ಕೋತೀನಿ ಅಂತ. ಅಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡಿದ್ದಾಳೆ. ಇದು ಸ್ವಲ್ಪ ಆಯ್ತು ಅಲ್ವಾ, ಹಾಗಾಗಿ ಎಲ್ಲ ಕಡೆ ರೋಡ್ ಮಾತ್ರ ಅಷ್ಟೊಂದು ಚೆನ್ನಾಗಿಲ್ಲ, ಫುಲ್ಲು ರಿಪೇರ್ ಅಂತಾನೋ ಏನೋ, ಚೆನ್ನಾಗಿಲ್ಲ ಮಾತ್ರ ಅಷ್ಟೇ.
ಇಲ್ಲ. ಇಲ್ಲ, ಈಗ ಪುನತ್ತೆ. ಮಾರ್ಗಲ್ಲೇ ಹೋಗ್ತಾ ಇದ್ದೆ ಮಗನೇ.
ಟರ್ನ್ ಬಂದಾಗೆಲ್ಲ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್ ಅವಳಿಗೆ.
ಏನಿದ್ದು?
ಆ ಕಡೆ ಈ ಕಡೆ ವಾಲ್ಕೊಂಡು ನೋಡಿ ಆಟ ಆಡಕ್ಕೆ.
ಹತ್ತು ಹತ್ತು ತುಪ್ಪ.
ಆಮೇಲೆ ಹೇಳ್ತಾಳೆ ಅಪ್ಪ ಡ್ರೈವಿಂಗ್ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾಳೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಭತ್ತದ ಪೈರು, ಫುಲ್ ಒಂಥರ ಕೆಂಪಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಇಲ್ಲೊಂದು ಚಿಕ್ಕ ಬ್ರೇಕು, ಜಸ್ಟ್ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಬಂದ್ವಿ.
ನೀನು ಬಾಕಿ ಯಾವುದೇ.
ಸಕ್ಕದಾಗಿದೆ ನೋಡಿ ಫ್ರೆಂಡ್ಸ್. ನನ್ನ ತಂಗಿ ಫೋಸ್ ಕೊಡ್ತಾ ಇದ್ದಾಳೆ ಎಷ್ಟು.
ಈ ಬ್ಯಾಕ್ ಗ್ರೌಂಡ್ ಆಗಿ. ನೀವು ಯಾವ ಕಡೆ ಮಾಡಿ ಒಟ್ಟಿಗೆ.
ಎಂತ ಇವರು ಫೋಟೋ ತೆಗಿತಾ ಇದ್ದಾರೆ. ಆ್ಯಂಡ್ ಇವಳು
ಶ್ರೀಪಾದ ನಿಲ್ಲು, ಮಗಳು ಹೊತ್ತೊಂಡು ನಿಲ್ಲು.
ಕ್ಯಾಂಡಿ ತಿಂತಾ ಇದ್ದಾಳೆ. ಇಮ್ಲಿ ಕ್ಯಾಂಡಿ ಇದೆಯಲ್ವಾ, ಅದು ತಿಂತಾ ಇದ್ದಾಳೆ. ತೆಗಿ ಅಂತಂದ್ರೆ ಕೇಳ್ತಿಲ್ಲ, ಏನು ಮಾಡೋದು, ಎಲ್ಲದರಲ್ಲೂ ಅದೊಂದೇ. ಎಲ್ಲ ತಗೊಂಡಿದ್ದಾಯ್ತು, ಇವಾಗ ಹೊರಟ್ವಿ. ಬನ್ನಿ ಮತ್ತೆ ಇನ್ನು ಸಕ್ಕರೆ ಬೈಲಲ್ಲಿ ಸಿಗೋಣ.
ಸಕ್ಕರೆ ಬೈಲ್ಗೆ ಹೋಗುವಂಥ ರೋಡ್ ಸೈಡಲ್ಲೇ ಈ ಥರ ನಿಮಗೆ ಬ್ಯಾಕ್ ವಾಟರ್ ಕಾಣ್ಸೋಕ್ಕೆ ಸಿಗುತ್ತೆ. ಅಲ್ಲೇ ನಿಂತ್ಕೊಂಡು ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಏನಂದರೆ ಸ್ವಲ್ಪ ಸ್ಪೇಸ್ ಇಲ್ಲ ನಿಮಗೆ ಅಲ್ಲಿ ಕಾರೆಲ್ಲ ಪಾರ್ಕ್ ಮಾಡಿ ನಿಂತ್ಕೊಂಡು ನೋಡುವಷ್ಟು. ಬಟ್ ನಾವು ಒಂದು ಸ್ವಲ್ಪ ಹೊತ್ತೊಂದು ವಿಡಿಯೋ ತಗೊಂಡು ಹೊರಟ್ವಿ. Because ಸ್ವಲ್ಪ ಅದು ರೋಡ್ ಕೂಡ ಅಷ್ಟೇ ತುಂಬ ಸಣ್ಣದಾಗಿದೆ, ನಿಮಗೆ ವಾಹನಗಳೆಲ್ಲ ನಿಲ್ಲಿಸಿದ್ರೆ ಮತ್ತೆ ಸುಮ್ಮನೆ ಕಿರಿಕಿರಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಒಂದೆರಡು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಹೊರಟ್ವಿ. ಬಟ್ ನೋಡೋಕ್ಕಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಆನೆಗಳು ಬರೋಕ್ಕೆ ಶುರು ಆಯಿತು. ಇದು ಮರಿಯಾನೆ ನೋಡಿ ಫ್ರೆಂಡ್ಸ್. ಇವಾಗ ನಾವು ಸಕ್ಕರೆ ಬೈಲ್ಗೆ ರೀಚ್ ಆದ್ವಿ. ಇವಾಗ ಇಲ್ಲಿ ಟಿಕೆಟ್ ತಗೊಂಡು ಆಮೇಲೆ ಹೋಗ್ಬೇಕು. ಆನೆಗಳು ಆಲ್ರೆಡಿ ಬರಕ್ ಶುರು ಆಯ್ತು ನೋಡಿ. ಆಲ್ಮೋಸ್ಟ್ 8:30ಯಿಂದನೂ ಟಿಕೆಟ್ ಕೊಡ್ತಾರೆ ಅನ್ಸುತ್ತೆ.
ನಾವು ಫಸ್ಟ್ ಅಲ್ಲಿ ಆನೆ ನೋಡುವ, ಮತ್ತೆ ಆನೆ ಹೋಗ್ಬೇಕು. ನೋಡಿ ಗೈಸ್, ಇಲ್ಲೊಂದು ಪುಟಾಣಿ ಆನೆ ಬರ್ತಾ ಇದೆ.
ಅದು ಗಂಡನೆ.
ನಮಸ್ತೆ ಎಲ್ಲ ಮಾಡೋದು ನೋಡೋದು ಹೌದಾ? ಅಪ್ಪ ನೋಡಿ ಫ್ರೆಂಡ್ಸ್, ಇಲ್ಲಿ ಆನೆಗಳ ಜೊತೆಗೆ ಇಲ್ಲಿ ನೋಡಿ ಬ್ಯಾಕ್ ವಾಟರ್ ಕೂಡ ಇದೆ. ಮೋಸ್ಟ್ಲಿ ಬ್ಯಾಕ್ ವಾಟರ್ ಅಂತ ಅನ್ಕೋತೀನಿ ಇದು. ನೋಡಿ ಈ ಕಡೆ ಎಲ್ಲ ಆನೆಗಳು ಆಲ್ಮೋಸ್ಟ್ ಸ್ವಲ್ಪ ಬಂದಿದೆ, ಇನ್ನೂ ಬರೋದಕ್ಕಿರ್ಬೋದು ಬಾಕಿ ಮೇ ಬಿ. ನೋಡಿ ಎಷ್ಟು ಚೆನ್ನಾಗಿದೆ. ಬೋಟಿಂಗ್ ಇದೆಯಾ ಏನೋ ಗೊತ್ತಿಲ್ಲ, ಇದ್ರೆ ಚೆನ್ನಾಗಿರುತ್ತೆ, ನೋಡೋಣ ಹೇಗಿದೆ ಅಂತ. I love Sakrebailu. ಸಖತ್ತಾಗಿದೆ. ಪಾಪ ತುಂಬ ಕ್ಯೂರಿಯಸ್ ಆಗಿದ್ದಾಳೆ ನೋಡೋಕ್ಕೆ, ಅವಳು ತುಂಬ ಎಕ್ಸೈಟೆಡ್ ಆಗಿದ್ದಾಳೆ. ಹಾಗಾಗಿ ಅವಳು ಕರ್ಕೊಂಡು ಬರ್ಬೇಕಂತಾನೆ ಹೇಳ್ಬಿಟ್ಟು ನಾವು ಇಲ್ಲಿಗೆ ಪ್ಲ್ಯಾನ್ ಮಾಡಿರೋದು. ಲಾಸ್ಟ್ ಟೈಮ್ ದುಬಾರೆ ಹೋಗಿದ್ವಲ್ಲ, ಆವಾಗಲೂ ಅವಳು ತುಂಬ ಎಂಜಾಯ್ ಮಾಡಿದ್ಲು. ಬಟ್ ಇವಾಗ ಅಷ್ಟೊಂದು ನೆನಪಿರಲ್ಲ ಅವಳಿಗೆ, because ತುಂಬ ಚಿಕ್ಕವಳಿದ್ದಾಗ ಹೋಗಿದ್ದಲ್ವಾ. ಹಾಗಾಗಿ ಇವಾಗ ಕರ್ಕೊಂಡು ಹೋಗೋಣ ಅಂತ ಮತ್ತೆ ಇಲ್ಲಿಗೆ ಬರೋಣ ಅಂತ ಬಂದಿದ್ದು.
ಆನೆಗ ಮತ್ತೆ ಮೊಬೈಲ್ ಅದು ಅದು ಅಲ್ಲ, ಇದೆಲ್ಲ ಶೇಪ್ ನೋಡಿ.
ಸೊ
ವಿಕ್ರಾಂತ್ ಆನೆ.
ಇವಾಗಷ್ಟೇ ಬಂದ್ವಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಮಕ್ಳಿಗೆಲ್ಲ ತುಂಬ ಇಷ್ಟ ಆಗತ್ತೆ. ಇಲ್ಲಿ ಒಂದು ಆನೆ ಇದೆ, ಇನ್ನು ಆ ಕಡೆ ತುಂಬಾ ಇದೆ, ಪುಟ್ ಪುಟ್ಟ ಆನೆ ಎಲ್ಲ ಇದೆ. ಅಲ್ಲಿ ಆನೆ ಸ್ನಾನ ಮಾಡಿಸೋದು ಅದು ಕೂಡ ನಡೀತಾ ಇದೆ ಆಕ್ಟಿವಿಟಿ. ಆ ಕಡೆ ಹೋಗ್ಬಿಟ್ಟು ತೋರಿಸ್ತೀನಿ ಅದು ಕೂಡ. ಆನೆ ಬೌಬೋ ಎಲ್ಲ ಬೌಬೋ ಹೇಳಿದಾನೆ, ಆನೆ ಬೌಬೋ ಹೇಳಿದ ಆನೆಗೆ ಬೊಬ್ಬ ಬೌಬೋ ಎಲ್ಲ
ನೋಡಿ
ಅಲ್ಲಿ ನೋಡಿ ಎಷ್ಟು ಆನೆಗಳಿಗೆಲ್ಲ ಸ್ನಾನ ಎಲ್ಲ ಮಾಡಿಸ್ತಾ ಇದ್ದಾರೆ ನೋಡಿ. ಎಲ್ಲ ಆನೆಗಳ ಹೆಸರು ಅದೆಲ್ಲ ಹಾಕೊಂಡಿದೆ ಇಲ್ಲಿ.
ಚಂದ ಉಂಟಲ್ಲ.
ಇದು ವಿಕ್ರಾಂತ್.
ಸೇಮ್ ದುಬಾರಿನಲ್ಲಿರೋ ಥರನೇ ಇಲ್ಲೂ ಆನೆಗಳಿಗೆ ಸ್ನಾನ ಮಾಡಿಸೋ ಥರ ಎಲ್ಲನೂ ಟಿಕೆಟ್ ತೊಗೊಂಡ್ರೆ ನಿಮಗೆ ಅದು ಕೂಡ ಮಾಡಿಸ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕಂತೂ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಆನೆಗೆ ಸ್ನಾನ ಮಾಡಿಸೋದಂತೂ ತೊಗೊಂಡಿಲ್ಲ ಟಿಕೆಟು, ಬಟ್ ಬೋಟಿಂಗಿಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಬೋಟಿಂಗ್ ಮಾಡೋಣ ಅಂತ. ಹಾಗೆ ಇವಾಗ ಈ ಕಡೆ ಬಂದರೆ ಬೋಟಿಂಗ್ ಕೂಡ ಟಿಕೆಟ್ 100 200 ಏನೋ ಇತ್ತು. 200 ದೊಡ್ಡೋರಿಗೆ, 100 ರೂಪಾಯಿ ಮಕ್ಕಳಿಗೆ, ಆ ಥರ ಇತ್ತು ಟಿಕೆಟು. ಆನೆಗೆ ಸ್ನಾನ ಮಾಡಿಸೋದು ಅಂತಂದರೆ 100 ರುಪೀಸ್ ಪರ್ ಹೆಡ್ ಅಂತ ಅನಿಸುತ್ತೆ. ಆ ಥರ ಪ್ರತಿಯೊಂದು ಆನೆಯೂ ಕೂಡ ಅಲ್ಲಿ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಈ ಕಡೆ ಕರ್ಕೊಂಡು ಬಂದು ಅದಕ್ಕೆ ಮೇವೆಲ್ಲ ಕೊಟ್ಟು ಆಮೇಲೆ ಕಾಡಿಗೆ ಕಳಿಸ್ತಾರಂತೆ. ಅಂದರೆ ಮಧ್ಯಾಹ್ನದ ಹೊತ್ತಿಗೆ ಇಲ್ಲಿ ಕ್ಲೋಸ್ ಆಗುತ್ತೆ, ಮತ್ತು ನಿಮಗೆ ನೆಕ್ಸ್ಟ್ ಡೇನೇ ಓಪನ್ ಆಗೋದು ಇಲ್ಲಿ ಬರಬೇಕು ಅಂತಂದರೆ. ಸೊ ಮಧ್ಯಾಹ್ನಕ್ಕಿಂತ ಮುಂಚೆ ಅಂದರೆ ಒಂದು 11:30 ಅಂತ ಮುಂಚೆನೇ ಬಂದರೆ ನಿಮ್ಗೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಕೂಡ ಕಾಣಿಸೋಕ್ಕೆ ಸಿಗುತ್ತೆ. ಆ್ಯಂಡ್ ಮಧ್ಯಾಹ್ನ ನಂತರ ಏನು ಆ್ಯಕ್ಟಿವಿಟೀಸ್ ಇರಲ್ಲ, ಕ್ಲೋಸ್ ಆಗಿರುತ್ತೆ ಅಂತ ಹೇಳ್ತಾ ಇದ್ರು ಅಲ್ಲಿ. ಹಾಗೆ ಇದು ಬಂದು ತುಂಗಾ ನದಿ ಅಂತೆ. ತುಂಗಾ ನದಿ ಆ ಕಡೆಯಿಂದ ಬ್ರಿಡ್ಜ್ ಕೂಡ ಇದೆ. ಸೊ ಅಲ್ಲಿ ಅವರು ಬೋಟಿಂಗ್ ಹೋಗುವಾಗ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಸೊ ಹಾಗೆ ನಾವು ಕೂಡ ಇಲ್ಲಿ ಎಲ್ಲನೂ ನೋಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಚಿಕ್ಕ ಆನೆಗಳೆಲ್ಲ ಇತ್ತು, ಪುಟ್ಟ ಪುಟ್ಟದು. ಅದೆಲ್ಲ ಅಂತೂ ತುಂಬ ನಾಟಿಯಾಗಿ ಆ ಕಡೆ ಈ ಕಡೆ ಎಲ್ಲ ಓಡಾಡಿಕೊಂಡು ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ವು. ಮಗಳಿಗಂತೂ ಅದು ತುಂಬ ಇಷ್ಟ ಆಯಿತು ನೋಡೋಕ್ಕೆ. ಆ್ಯಂಡ್ ಲಾಸ್ಟ್ ಟೈಮ್ ನಾವು ಹೋಗಿದ್ವಲ್ಲ, ಅದಕ್ಕಿಂತ ಜಾಸ್ತಿ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು ಇಲ್ಲಿ. ಅವಳಿಗೇನಂತಂದರೆ ನಾವು ಹಿಂಗೆ ಮಾತಾಡೋದು ಗೊತ್ತಾಗ್ಬಿಟ್ಟಿತ್ತು, ನಾವು ಬೋಟಿಂಗ್ ಹೋಗೋಕ್ಕಿದೆ ಅಂತ ಹೇಳ್ಬಿಟ್ಟು. ಆಮೇಲಿಂದ ಅದೊಂದೇ ಹಠ ಮಾಡೋಕ್ಕೆ ಶುರು ಮಾಡಿದ್ಲು, ಬೋಟಿಂಗ್ ಹೋಗೋಣ ಬೋಟಿಗೆ ಹೋಗೋಣ ಅಂತ. ಹಂಗೋ ಹಿಂಗೋ ಮಾಡಿ ಸ್ವಲ್ಪ ಹೊತ್ತು ಹೆಂಗೋ ವೆಯ್ಟ್ ಮಾಡಬೇಕಿತ್ತು, because ಒಬ್ಬರೇ ಬೋಟ್ ಓಡಿಸೋರಿದ್ರು. ನಾವು ಹೋಗಬೇಕಾದ್ರೆ ಆಲ್ರೆಡಿ ಒಂದು ರೌಂಡ್ ಹೋಗ್ತಾಯಿದ್ರು ಒಂದು ಬ್ಯಾಚಲ್ಲಿ ಒಂದು, ಹಾಗಾಗಿ ಅವ್ರು ಬರೋ ತನಕ ನಾವು ವೆಯ್ಟ್ ಮಾಡಲೇಬೇಕಿತ್ತು. 15 ಮಿನಿಟ್ಸ್ ಏನೋ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಆಮೇಲೆ ನಾವು ಕೂಡ ಬೋಟ್ ರೈಡ್ಗೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಮಾತ್ರ, ಒಂಥರ ಪ್ಲೆಸೆಂಟ್ ಆಗಿತ್ತು ವೆದರ್ ಕೂಡ. ಆ ಕಡೆ ತುಂಬ ಬಿಸಿಲು ಅನಿಸ್ತಾ ಇರಲಿಲ್ಲ, ಆ್ಯಂಡ್ ತಣ್ಣಗೆ ಗಾಳಿ ಬೀಸ್ಕೊಂಡು ತುಂಬ ಚೆನ್ನಾಗಿತ್ತು. ನೀರು ನೋಡೋಕ್ಕೇ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಇಲ್ಲಿ ಹರಿತಾ ಇರೋವಂಥದ್ದು ತುಂಗಾ ನದಿ. ಇದರ ಆ ಕಡೆ ನಿಮಗೆ ಡ್ಯಾಮ್ ಕೂಡ ಕಾಣಿಸುತ್ತೆ. ಹಾಗೆ ಆ ಡ್ಯಾಮ್ ಪಕ್ಕ ಏನೂ ಕರ್ಕೊಂಡು ಹೋಗಲ್ಲ, ನಿಮಗೆ ಬೋಟಿಂಗ್ ಒಂದು 15 ಮಿನಿಟ್ಸ್ ಒಂದು ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಡ್ಯಾಮನ್ನು ಕೂಡ ತೋರಿಸ್ತೀನಿ, ಸ್ವಲ್ಪ ದೂರದಿಂದನೇ ಕಾಣಿಸುತ್ತೆ ಅಷ್ಟೇ. ಹಾಗೆ ನೀರಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಆ ಬಿಸಿಲಿಗೆ ಒಂಥರ ಹೊಳಿತಾ ಇದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಆಗಿತ್ತು ಬೋಟ್ ರೈಡ್ ಅಂತೂ ಸಖತ್ತಾಗಿತ್ತು. ಖಂಡಿತವಾಗ್ಲೂ ನೀವು ಇಲ್ಲಿಗೆ ಬಂದಾಗ ಒಂದ್ಸಲಿ ಹೋಗ್ಬೋದು, because ಚೆನ್ನಾಗಿರುತ್ತೆ.
ಸಮುದ್ರದ ಅಂಕ ಅಂತ. ಇತ್ತೆ ನೋಡಿ, ಇತ್ತೆ ನೋಡಿ ಉಂಡಿವಿ ಮೋರಿಲ್ಲ ಬೆಣಚಿಂಗೆ ಅಲ್ಲಿ ಅಲ್ಲಿ.
ಇವಾಗ ಕಾಣಿಸ್ತಾ ಇದೆ ಅಲ್ವಾ, ಇದೇ ಗಾಜನೂರು ಡ್ಯಾಮ್. ಅಂದರೆ ತುಂಗಾ ನದಿ ಇದು ಹರಿತಾ ಇರೋದು, ಇದು ಕಟ್ಟಿರುವಂಥ ಡ್ಯಾಮ್ ಇದು. ಈ ತುಂಗಾ ನದಿಯ ಬ್ಯಾಕ್ ವಾಟರ್ ಹತ್ರನೇ ನೋಡಿ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪ್ ಇರೋದು. ನಾವು ಅವಾಗಲೇ ಬರ್ತಾ ನೋಡಿದ್ವಲ್ವ ಬ್ಯಾಕ್ ವಾಟರ್, ಅದು ಇದೇನೇ ಕಂಟಿನ್ಯೂ ಆಗುತ್ತೆ ಆ ಕಡೆ ಕೂಡ. ಅದನ್ನೇ ನಾವು ಅಂದ್ಕೊಂಡ್ವಿ ಬರ್ತಾ ಮೋಸ್ಟ್ಲಿ ಇದೇ ಬ್ಯಾಕ್ ವಾಟರ್ ಹತ್ರನೇ ಇರುತ್ತೆ ಕ್ಯಾಂಪ್ ಅಂತ. ಹಾಗೆ ಮಾತಾಡಿಕೊಂಡು ಇವಾಗ ನಮ್ಮ ಬೋಟ್ ರೈಡ್ ಕೂಡ ಮುಗೀತು. ಹಾಗೆ ಇಲ್ಲಿ ನೋಡಿ ಕೊಕ್ಕರೆಗಳೆಲ್ಲ ಕುತ್ಕೊಂಡಿದ್ವಿ. ಇಲ್ಲಿ ಹಸುಗಳೆಲ್ಲ ತುಂಬ ಇತ್ತು ಆಯ್ತಾ. ಹಾಗೆ ಅದರ ಪಕ್ಕ ಎಲ್ಲ ಕೊಕ್ಕರೆಗಳೆಲ್ಲ ಇದ್ವು. ಅದನ್ನ ಓಡಿಸೋಕೆ ಅಂತ ಪಾಪು ನನ್ನ ಕರ್ಕೊಂಡು ಹೋಗಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಎಲ್ಲ ಆನೆಗಳು ಸ್ನಾನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಇವಾಗ ಮೇವು ಎಲ್ಲ ಕೊಡ್ತಾರೆ. ಅದಾದ ನಂತರ ಅವುಗಳನ್ನೆಲ್ಲ ಕಾಡಿಗೆ ಬಿಡ್ತಾರಂತೆ, ಇಲ್ಲೇ ಪಕ್ಕದಲ್ಲಿ ಆ ಕಡೆ ಕಾಡಿಗೆ ಬಿಡ್ತಾರೆ. ಸೊ ಅದಾಗಿ ಅವರು ಆಮೇಲೆ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಮತ್ತೆ ಆನೆಗಳನ್ನೆಲ್ಲ ಈ ಕಡೆ ಕರ್ಕೊಂಡು ಬರ್ತಾರಂತೆ, ಹಾಗೆ ಹೇಳ್ತಾ ಇದ್ರು ಅಲ್ಲಿರೋರೆಲ್ಲ. ಈ ಆನೆಗಳು ಇಲ್ಲೆಲ್ಲ ಏನು ಆನೆಗಳಿದೆ ಇದೆಲ್ಲ ಬೇರೆ ಊರುಗಳಲ್ಲೆಲ್ಲ ಈ ಊರಿಗೆಲ್ಲ ಬಂದು ನುಗ್ಗಿ ದಾಳಿ ಮಾಡಿರತ್ತಲ್ವ, ಆ ಥರದ ಆನೆನ ಏನು ಹಿಡ್ದಿರ್ತಾರೆ ಆ ಆನೆಗಳನ್ನು ಇಲ್ಲಿ ಸಾಕ್ತಾರೆ. ಅದು ಬಿಟ್ಟು ಕಾಡಲ್ಲಿರೋ ಆನೆಗಳನ್ನೇ ತೊಗೊಂಡು ಬಂದು ಇಲ್ಲಿ ಸಾಕೋದು ಅಂತಲ್ಲ, ಆ ಥರ ಮಾಡೋಕ್ಕೆ ಪರ್ಮಿಷನ್ ಕೂಡ ಇರಲ್ಲ. ಸುಮಾರಷ್ಟು ಆನೆಗಳಿದ್ವು ಆ್ಯಂಡ್ ಅವ್ರುಗಳ ಏಜ್ ಆಗಿರ್ಬೋದು, ಅವ್ರ ಡೀಟೇಲ್ಸ್ ಆಗಿರ್ಬೋದು, ಅವರ ಹೆಸರು ಎಲ್ಲನೂ ಅಲ್ಲಿ ಬೋರ್ಡಲ್ಲಿ ಇರುತ್ತೆ. ಹಾಗೆ ಅಲ್ಲಿ ಆನೆಗಳನ್ನೆಲ್ಲ ಒಂದ್ಸಲಿ ನೋಡಿಕೊಂಡು ಇವಾಗ ನಾವು ಅಲ್ಲಿಂದ ಕುಪ್ಪಳ್ಳಿ ಕಡೆ ಹೊರಟ್ವಿ.
ಫ್ರೆಂಡ್ಸ್, ಇವಾಗ ನಾವಿಲ್ಲಿ ಕುವೆಂಪು ಮನೆ ಹತ್ರ ಬಂದಿದ್ದೀವಿ. ತೋರಿಸ್ತೀನಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ನೋಡೋಕ್ಕೆ ಹೊರಗಡೆಯಿಂದ. ಬನ್ನಿ ಒಳಗಡೆ ಹೋಗೋಣ ಹೆಂಗಿದೆ ಅಂತ. ಬಟ್ ನಾವು ಬಂದಿರೋದು ನೋಡಿ ಮಧ್ಯಾಹ್ನದ ಟೈಮೆಲ್ಲ ಸಖತ್ ಬಿಸಿಲಿದೆ. ಸ್ಕೂಲ್ ಮಕ್ಕಳೆಲ್ಲ ಇದ್ದಾರೆ ಇಲ್ಲಿ. ಅಕ್ಕಲ್ಲೆಲ್ಲ ಕೂದೊಂಡಲ್ಲಿರ್ತವೆ ಆಗಿರೋ ಮನೆ ಹಿಡಿದು.
ಇಲ್ಲಿ ಮನೆ ಒಳಗಡೆ ಏನೂ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ. ಟಿಕೆಟ್ ಪ್ರೈಸ್ ಬಂದು 20 ರೂಪಾಯಿ ಒಬ್ಬರಿಗೆ. ಹಾಗೆ ಇಲ್ಲಿಂದ ಟಿಕೆಟ್ ತೊಗೊಂಡು ಮನೆ ಒಳಗಡೆ ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಆಯಿತಾ. ನಿಜವಾಗ್ಲೂ ಅಷ್ಟು ಹಳೆ ಕಾಲದ ಮನೆ ಆದ್ರೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡೋಕ್ಕೂ ಅಷ್ಟೇ ತುಂಬ ಹಳೆ ಹಳೆ ವಸ್ತುಗಳಾಗಿರ್ಬೋದು, ಅವರು ಬಳಸ್ತಾ ಇದ್ದಂತಹ ಎಲ್ಲ ಥರ ಐಟಮ್ಸ್ ಆಗಿರ್ಬೋದು, ಕುವೆಂಪುರವ್ರಿಗೆ ಸಿಕ್ಕಿರುವಂಥ ಪ್ರಶಸ್ತಿಗಳು, ಅವರ ಪುಸ್ತಕಗಳು ಎಲ್ಲನೂ ಇದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಇದು.
ಇವಾಗ ನಾವು ಕುವೆಂಪು ಮನೆಯೆಲ್ಲ ನೋಡಿದೆಲ್ಲ ಆಯಿತು. ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಕವಿಶೈಲ ಹತ್ರ ಬಂದಿದ್ದೀವಿ. ಇಲ್ಲೇ ವಾಕೇಬಲ್ ಕೂಡ ಇದೆ, ನಿಮಗೆ ಸ್ಟೆಪ್ಸ್ ಹತ್ಕೊಂಡು ಬರ್ಬೋದು, ಇಲ್ಲ ಅಂತಂದರೆ ಕಾರಲ್ಲಿ ಕೂಡ ಬರ್ಬೋದು, ಕಾರ್ ಹತ್ರ ವೆಹಿಕಲಲ್ಲಿ ಕೂಡ ಬರ್ಬೋದು. ಸೊ ಇನ್ನೊಂದು ಸ್ವಲ್ಪ ನಡ್ಕೊಂಡು ಹೋದರೆ ಅಲ್ಲಿ ಸಿಗುತ್ತೆ. ಬನ್ನಿ ಅಲ್ಲಿಗೆ ಹೋಗೋಣ. ಇಲ್ಲಿ ತನಕ ಬಂದು ಇಲ್ಲಿ ಹೋಗಿದ್ರೆ ಹೆಂಗೆ ಅಲ್ವಾ? ಸೊ ಒಂದ್ಸಲ ಅಂದ್ಕೊಂಡ್ವಿ ಊಟಕ್ಕೆ ಟೈಮ್ ಆಯಿತು ನಾವು ಹೋಗ್ಬಿಡೋಣ ಅಂತ. ಬಟ್ ಆಮೇಲೆ ಅನಿಸ್ತು ಇಷ್ಟು ಬಂದಿದ್ದೀವಲ್ವಾ, ಇಲ್ಲಿ ತನಕ ಬಂದು ನೋಡ್ಬಿಟ್ಟು ಹೋಗೋಣ ಅಂತ. ತುಂಬ ಚೆನ್ನಾಗಿದೆ ಇದೆಲ್ಲ ನೋಡೋಕ್ಕೆ, ಚೆನ್ನಾಗಿದೆ. ಬನ್ನಿ ಹೋಗೋಣ.
ಆವಾಗಲೇ ಅಲ್ಲಿ ಕುವೆಂಪು ಅವರ ಮನೆಗಳನ್ನ ನೋಡಿಬಿಟ್ಟು ಇವಾಗ ನಾವು ಈ ಕಡೆ ಇಲ್ಲಿ ಕವಿಶೈಲ ಹತ್ರ ಬಂದ್ವಿ. ಇಲ್ಲೇ ಕುವೆಂಪು ಅವರ ಸಮಾಧಿ ಇರೋದು. ಆ್ಯಂಡ್ ಅವರು ಮುಂಚೆ ಆಲೋಚನೆ ಎಲ್ಲ ಮಾಡ್ತಿದ್ದಂಥ ಒಂದು ಜಾಗ ಅಂತ ಹೇಳ್ತಾ ಇದ್ರು. ಈ ಕಡೆ ಇಲ್ಲಿ ಕಲ್ಲಿನದ್ದೇ ಬೆಂಚ್ ಥರ ಎಲ್ಲ ಹಾಕಿ ಇಟ್ಟಿದ್ದಾರೆ ನೋಡಿ, ಅಲ್ಲೆಲ್ಲ ಇದೆ ಕೂತ್ಕೊಳ್ಳೋಕೆ. ಸಖತ್ತಾಗಿ ಗಾಳಿ ಬೀಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಇನ್ನು ಸಂಜೆ ಹೊತ್ತೆಲ್ಲ ಬಂದರೆ ಇಲ್ಲಿ ಚೆನ್ನಾಗಿರುತ್ತೆ. ನಾವು ಇಲ್ಲಿಗೆ ಬರುವಾಗಲೇ ಆಲ್ಮೋಸ್ಟ್ 12:45 1 ಗಂಟೆ ಹತ್ತತ್ರ ಆಗಿತ್ತು. ಇನ್ನು ನಾವು ಸಿಟಿ ಕಡೆಗೆ ಹೋಗಬೇಕು, ಊಟ ಮಾಡೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಇಲ್ಲಂತೂ ತೀರ್ಥಹಳ್ಳಿ ಸಿಟಿನಲ್ಲಿ ವೆಜ್ ಆಪ್ಷನ್ಸ್ ತುಂಬಾ ಕಮ್ಮಿ, ವೆಜಿಟೇರಿಯನ್ಸ್ಗೆ ಫುಡ್ ಅಷ್ಟೊಂದೇನು ಆಪ್ಷನ್ಸ್ ಜಾಸ್ತಿ ಇಲ್ಲ. ಹಂಗೋ ಹಿಂಗೋ ಮಾಡಿ ಒಂದು ಸ್ವಲ್ಪ ಓಕೆ ಓಕೆ ಅನ್ಸೋ ಥರ ಒಂದು ರೆಸ್ಟೋರೆಂಟಿಗೆ ಬಂದ್ವಿ.
ಪರವಾಗಿಲ್ಲ,
ಪರವಾಗಿಲ್ಲ, ಊಟ ಒಂದು ಸ್ವಲ್ಪ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಒಂದು ಊಟ ಮುಗಿಸ್ಕೊಂಡು ಇವಾಗ ಕುಂದಾದ್ರಿ ಕಡೆ ಬಂದ್ವಿ.
ಸ್ಟಾರ್ಟ್ ಮಾಡು. ಫ್ರೆಂಡ್ಸ್, ಇವಾಗ ನಾವು ಕುಂದಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ತುಂಬಾನೇ ಒಂಥರ ಎತ್ತರದಲ್ಲಿದೆ ಇದು. ಒಂದು ಮೇಲೆ ಹೋಗಿ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ, ಹಾಗಾಗಿ ನೋಡೋಣ. ಇಲ್ಲಿ ಆ್ಯಕ್ಚುಲಿ ಕಾರಲ್ಲಿ ಕೂಡ ಬರ್ಬೋದು, ನೀವು ಸ್ಟೆಪ್ಸಲ್ಲೇ ಬರ್ಬೋದು. ನಾವು ಕಾರಲ್ಲಿ ಬಂದುಬಿಟ್ಟು ಆಮೇಲೆ ಒಂದು ಸ್ವಲ್ಪ ಸ್ಟೆಪ್ಸ್ ಇದೆ, ಅದನ್ನು ಹತ್ಕೊಂಡು ಹೋಗ್ಬೇಕು ಇವಾಗ. ಸೊ ಬನ್ನಿ ಹೋಗೋಣ.
ಕುಂದಾದ್ರಿ ಹಿಲ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಎತ್ತರದಲ್ಲಿದೆ ಆಯಿತಾ. ನೀವು ನಡ್ಕೊಂಡು ಬರ್ತೀರಾ ಅಂತಂದರೆ ನನಗೆ ಗೊತ್ತಿಲ್ಲ ಸ್ಟೆಪ್ಸ್ ಇದೆಯೋ ಏನು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ನಾವು ಹಿಂಗೆ ಕಾರಲ್ಲಿ ಬಂದುಬಿಟ್ಟು ಆಮೇಲೆ ಒಂದು ಸ್ವಲ್ಪ ಸ್ಟೆಪ್ಸ್ ಇತ್ತು ನೋಡಿ, ಹತ್ಕೊಂಡು ಬಂದಿದ್ದು. ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಸಂಜೆ ಹೊತ್ತು ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ಏನಂದರೆ ಇಲ್ಲಿ 5 o'clock last, ನಿಮಗೆ ಅದಕ್ಕಿಂತ ಜಾಸ್ತಿ ಹೊತ್ತು ಇರೋಂಗಿಲ್ಲ. ಸನ್ಸೆಟ್ ಎಲ್ಲ ನೋಡೋಕ್ಕೆಲ್ಲ ಬಿಡಲ್ಲ, because ಸ್ವಲ್ಪ ಕಾಡು ಒಳಗಡೆ ಇದೆ ಇದು. ನೀವು ಸ್ಟೆಪ್ಸ್ ಹತ್ಕೊಂಡು ಬರ್ತಿದ್ರು ಸ್ವಲ್ಪ ಕಷ್ಟ ಇದೆ ಬರೋಕ್ಕೆ. ಅದು ಬಿಟ್ಟು ನೀವು ಕಾರಲ್ಲಿ ಬರ್ತೀರಾ ಅಂತಂದರೆ ರೋಡ್ ಅಂತೂ ನೋಡಿ ಹೆಂಗಿದೆ ಅಂತ, ಫುಲ್ ಕಾಡು ಸುತ್ತಮುತ್ತ, ರೋಡ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ. ಫುಲ್ಲು ಏನಂದರೆ ಸಣ್ಣಕ್ಕಿದೆ ರೋಡು, ಎದುರುಗಡೆಯಿಂದ ವೆಹಿಕಲ್ ಬಂದರೆ ಹೋಗೋದು ಕೂಡ ಸ್ವಲ್ಪ ಕಷ್ಟ, ಆ ಥರ ಇದೆ. ಬಟ್ ಏನಂದರೆ 5 ಗಂಟೆ ಮುಂಚೆನೇ ಕೆಳಗಡೆ ಇಳಿಬೇಕು ಅಂತ ಹೇಳ್ತಾರೆ. ಅಲ್ಲೇ ಗಾರ್ಡ್ ಇರ್ತಾರೆ, ಫಾರೆಸ್ಟ್ ಆಫೀಸರು. ಸೊ ಅವರು ಹೇಳಿಬಿಟ್ಟೇನೆ ಎಲ್ಲ ನೋಟ್ ಮಾಡಿಕೊಂಡೆ ಆಮೇಲೆ ಬೆಟ್ಟದ ಒಳಗಡೆ ಬಿಡ್ತಾರೆ ಅಷ್ಟೆ.
ಕುಂದಾದ್ರಿ ಇಲ್ಲಿ ಹೆಂಗಿತ್ತು?
ಕುಂದಾದ್ರಿ ಚೆನ್ನಾಗಿದೆ. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು
Oh my god, sorry.
Detail ಎಲ್ಲ ಬರ್ಕೋತಾರೆ.
ಆಮೇಲೆ
ಚಾರ್ಜಸ್ ಏನೂ ಇಲ್ಲ. ಹಾಗೆ ಮೇಲ್ಗಡೆ ತನಕ ವೆಹಿಕಲ್ ಹೋಗೋದಿಕ್ಕಾಗುತ್ತೆ. ಆಮೇಲೆ ಒಂದು 100 ಸ್ಟೆಪ್ಸ್ ಇದೆ ಹತ್ಕೊಂಡು ಹೋಗೋದಿಕ್ಕೆ. ರೋಡ್ ಅಷ್ಟೊಂದು ಚೆನ್ನಾಗಿಲ್ಲ,
Off roading, off roading.
Off roading ತರ ಇದೆ. ಬಟ್ ಚೆನ್ನಾಗಿತ್ತು, ಚೆನ್ನಾಗಿ ಗಾಳಿ ಎಲ್ಲ ಬೀಸುತ್ತೆ.
ಸನ್ಸೆಟ್ ನೋಡಕ್ ಬಿಡಲ್ಲ.
ಸನ್ಸೆಟ್ ನೋಡಕ್ ಬಿಡಲ್ಲ, ರಿಟರ್ನ್ ಬರ್ಬೇಕಾಗುತ್ತೆ.
5 ಗಂಟೆ ಕ್ಲೋಸ್.
ಸೊ ಅದಕ್ಕೋಸ್ಕರ ಬೇಗನೆ
ಸ್ವಲ್ಪ ಕಾಡ್ ಕಾಡಿದೆ ಫ್ರೆಂಡ್ಸ್, ಹಂಗಾಗೋ ಏನೋ ಅವ್ರಿಗೂ
ಕಾಡಲ್ಲಿ ಸೊಪ್ಪು ಸಿಗ್ತದೆ, ಬಟ್ ಆದ್ರೆ ಈ ಕಾಡಲ್ಲಿ ಇಲ್ಲ ಅದು.
ಹಂಗಾಗಿ ಕಾಡೊಳಗಡೆ ಹೋಗ್ಬೇಡಿ ಅಷ್ಟೇ.
ಸೊಪ್ಪು ಹುಡ್ಕೊಂಡೆಲ್ಲ ಕಾಡಿಗೆ ಹೋಗ್ಬೇಡಿ.
ಚಾಕ್ಲೇಟ್ ಎಲ್ಲ ಹಾರಿತ್ತು.
ಹೋಗ್ತಾ ಇರೋದು ಬಂದು ವರಂಗಕ್ಕೆ. ಸೊ ವರಂಗಕ್ಕೆ ನೋಡೋಣ ಓಪನ್ ಇದೆ ಏನು ಅಂತ. ಓಪನ್ ಇದೆ ಮೋಸ್ಟ್ಲಿ. ನೋಡಿ ಇಲ್ಲೇ ಕಾಣಿಸ್ತಾ ಇದೆ ಅಲ್ಲ, ಇದೆ ಮೋಸ್ಟ್ಲಿ. ಲುಂಬೆ
ಸಾಗರ.
ಈ ಥರ ಗದ್ದೆ ಬದಿನಲ್ಲಿ ನಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಸಕ್ಕತ್ತಾಗಿದೆ. ಮೋಸ್ಟ್ಲಿ ಇಲ್ಲಿ ಗದ್ದೆ ಪೈರೆಲ್ಲ ಇರೋವಾಗ ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಏನಂದರೆ ಇವಾಗೆಲ್ಲ ಕೊಯ್ಲು ಮಾಡಿಬಿಟ್ಟಿದ್ದಾರೆ ನೋಡಿ.
ಹಾಗೆ ಏನಂತಂದರೆ ನಾವಿಲ್ಲಿ ವರಂಗಕ್ಕೆ ಬರಬೇಕಾದ್ರೆ ವರಂಗ ಟೆಂಪಲ್ ಕ್ಲೋಸ್ ಆಗೋದು ಬಂದು 6 ಗಂಟೆಗೆ. ಬಟ್ ನಾವು 5:45 ಹಂಗೆ 5:30 ಹಂಗೆ ಬಂದಿದ್ವಿ. ಸೊ ಕುಂದಾದ್ರಿಂದ ಡೈರೆಕ್ಟಾಗಿ ಇಲ್ಲಿಗೆ ಬರೋದು ಅಂತ ಪ್ಲ್ಯಾನ್ ಮಾಡಿದ್ವಿ ಮುಂಚೆನೇ. ಬಟ್ ನಮ್ಗೆ ಗೊತ್ತಿರಲಿಲ್ಲ 6 ಗಂಟೆಗೆ ಕ್ಲೋಸ್ ಆಗುತ್ತೆ, ಬಟ್ ಬೇಗ ಕ್ಲೋಸ್ ಆಗುತ್ತೆ ಅಂತ ಒಂದು ಅಂದಾಜಲ್ಲಿ ಬಂದಿದ್ವಿ. ಬೇಗ ಓಡ್ಕೊಂಡು ಹೋಗ್ಬಿಟ್ಟು ಟಿಕೆಟ್ ತೊಗೊಂಡು ಆಮೇಲೆ ಲಾಸ್ಟ್ ನಾವೇನೇ ಇದ್ದಿದ್ದು. ಸೊ ಕರ್ಕೊಂಡೋದ್ರು ಬೋಟಲ್ಲಿ, ಚೆನ್ನಾಗಿತ್ತು. ಇದು ಕೂಡ ಒಂಥರ ಡಿಫ್ರೆಂಟಾಗಿ ಸ್ಲೋವಾಗಿ ಹೋಗುತ್ತೆ ನೋಡಿ. ದೋಣಿ ಮ್ಯಾನ್ಯಲ್ ಆಗಿ ತೊಗೊಂಡೋಗ್ತಾರೆ. ಆ್ಯಂಡ್ ದೇವಸ್ಥಾನ ಕೂಡ ಅಷ್ಟೇ ಒಂಥರ ಚೆನ್ನಾಗಿತ್ತು. ಜೈನ್ ಟೆಂಪಲ್ ಇದು. ಆ್ಯಂಡ್ ಕುಂದಾದ್ರಿನೂ ಅಷ್ಟೇ ಜೈನ್ ಟೆಂಪಲ್ ಅದೂ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಜೈನ್ ಟೆಂಪಲ್ಗೆ, ನಾವು ಯಾವತ್ತೂ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಚೆನ್ನಾಗಿತ್ತು. ಇಲ್ಲಂತೂ ನೋಡಿ ಎಷ್ಟು ಪಕ್ಷಿಗಳಿತ್ತು ಅಂತಂದರೆ ತುಂಬ ಬೇರೆ ಬೇರೆ ಥರದ ಪಕ್ಷಿಗಳೆಲ್ಲ ಇತ್ತು, ನೋಡೋಕ್ಕಂತೂ ಸಖತ್ತಾಗಿತ್ತು.
ಹಾಗೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಕೂಡ ಹೊರಟ್ವಿ. 6 ಗಂಟೆ ಕ್ಲೋಸ್ ಅಲ್ವಾ, ಒಂದು 15 ಮಿನಿಟ್ಸ್ ಇದ್ವಿ ಅಷ್ಟೇನೆ. ಅಲ್ಲಿಂದ ಹೊರಟು ನಾವು ನಮ್ಮ ಮನೆ ಕಡೆ ಬರ್ತಾ ಇದ್ದೀವಿ. ಬರಬೇಕಾದ್ರೆ ನಾವು ಆಲ್ಮೋಸ್ಟ್ ಪುತ್ತೂರು ಹತ್ರ ರೀಚ್ ಆಗ್ತಾ ಇದ್ದಂಗೆ ಜೋರಾಗಿ ಮಳೆ ಶುರು ಆಗಿತ್ತು. ಇದಾಗಿತ್ತು ನೋಡಿ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಮುಂದೆ ಯಾರಾದರೂ ಹೋಗೋರಿದ್ರೆ ಅವರು ಕೂಡ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ಕಿರತ್ತೆ ಅಂತ ಅನ್ಸುತ್ತೆ. ಈ ವ್ಲಾಗ್ ಇಷ್ಟ ಆಗಿದ್ರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.